ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ವ್ಲಾಗ್ನ ಶುರು ಮಾಡೋಕ್ಕೂ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಂಡ್ವರೆಗೂ ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಈ ವ್ಲಾಗ್ ಬಂದು ನಮ್ಮ ಅತ್ತೆ ಅದು ಬಂದ್ರಲ್ಲ, ಅದರ ನೆಕ್ಸ್ಟ್ ಡೇ ವ್ಲಾಗ್ ನೋಡ್ರಿ ಇದು. ಹಂಗೆ ನಮ್ಮ ಅಕ್ಕ, ಮಾವ, ನಮ್ಮ ಸೋದರತ್ತಿ, ಆಮೇಲೆ ನಮ್ಮ ಮಾವ ಬಂದಿದ್ದರು. ನಾಲ್ಕು ಜನನೂ ಬಂದಿದ್ದರು. ಬೆಟ್ಟಾಗಿ ಹೋದ್ರಾತಂಥೇಳಿ. ಒಂದು ಸರಿನೂ ಬಂದಿರಲಿಲ್ಲ ಅವ್ರು. ನಮ್ಮ ಮಾವ ಒಂದು ಎರಡು ಸರಿ ಬಂದು ಹೋಗಿದ್ದರು. ಆದ್ರೆ ನಮ್ಮ ಅಕ್ಕ, ಆಮೇಲೆ ನಮ್ಮ ಅತ್ತಿ, ಮಾವ ಅದು ಅವ್ರು ಯಾರೂ ಬಂದಿರಲಿಲ್ಲ. ಈಗ ಹಿಂದಿನ ದಿವಸ ಫೋನ್ ಮಾಡಿದ್ರು. ನಾನು ಹೊರಗಡೆ ಹೋಗ್ತೇನೆ ಅಂತ ಹೇಳಿದ್ನಲ್ಲ ಹಿಂದಿನ ಬ್ಲಾಗಲ್ಲಿ, ವಿಶಾಲ್ ಮಾರ್ಟಿಗೆ ಹೊಂಟೇನಿ ನಮ್ಮ ಅತ್ತಿನ ಕರ್ಕೊಂಡೆ ಅಂತೇಳಿ. ನಾನು ಆವಾಗ ರೆಡಿಯಾಗಿ ವಿಶಾಲ್ ಮಾರ್ಟಿಗೆ ಹೋಗಿದ್ನಿ. ಇವರ ಸಡನ್ನಾಗಿ ಫೋನ್ ಮಾಡಿರು, ಬರಾತೇವೆ ನಿಮ್ಮ ಮನೆಗೆ ಅಂತೇಳಿ. ಸರಿ ಆಯಿತು, ಬರ್ರಿ, ನಾನು ಅಷ್ಟೊತ್ತಿಗಾಗಲೇ ಶಾಪಿಂಗ್ ಮುಗಿಸ್ಕೊಂಡು ಬರ್ತೇನೆ ಅಂತೇಳಿ. ನಾನು ಅವ್ರು ಬರೋಡ್ಕೆ ಬನ್ನಿ ಬಂದು ಅವರು ಒಂದು 5 ನಿಮಿಷ ಆಗಿತ್ತು ವೆಯ್ಟ್ ಮಾಡತ್ತಿದ್ರು. ಆಮೇಲೆ ನಾನು ಬಂದು ನೋಡ್ರಿ. ಬಂದು ಅವರು ಲೇಟಾಗಿ ಬಂದಿದ್ದರು. ಹಾಗಾಗಿ ಇವತ್ತೊಂದು ದಿವಸ ಉಳೀರಿ ಅಂದಮೇಲೆ ಉಳಿದ್ರು. ಇವತ್ತು ಹೆಂಗೂ ರಜೆ ಇತ್ತಲ್ಲ, ಸಂಡೇ ಆಗಿರೋದ್ರಿಂದ ಅವ್ರದ್ದು ಕೆಲ್ಸಕ್ಕೆ ರಜೆ ಇತ್ತು. ಆಮೇಲೆ ನಮ್ಮ ಮನೆಯವ್ರಿಗೂ ರಜೆ ಇತ್ತು. ಇವರ ಆದಿಯೋಗಿ ಮತ್ತು ನಂದಿ ಹಿಲ್ಸಿಗೆ ಹೋಗೋಣ ನಡ್ರಿ ಅಂತಂದರು. ಫಸ್ಟ್ ನಮ್ಮ ಮನೆಯವ್ರು ಬರಾತಿರ್ಲಿಲ್ಲ. ನಾನು, ನಮ್ಮ ಅತ್ತಿ ಮತ್ತು ಕವಿತಾ ಮೂರೇ ಜನ ನಾವು ಬಸ್ಸಿಗೆ ಹೋಗ್ಬೇಕಂತ ಅಂದ್ಕೊಂಡಿದ್ದೀವಿ ಆದಿಯೋಗಿಗೆ. ಆದ್ರೆ ಇವರೆಲ್ಲ ಬಂದಿದ್ರಲ್ಲ, ನಮ್ಮ ಮನೆಯವ್ರು ನಾನು ಒಂದು ಸರಿನೂ ನೋಡಿಲ್ಲ. ಇವತ್ತು ಹೆಂಗೂ ರಜೆ ಐತಿ, ಗಾಡಿ ಮಾಡ್ಕೊಂಡು ಹೋಗೋಣ ನಡೀರಿ ಅಂತಂದರು. ಫಸ್ಟ TT ಮಾಡ್ಬೇಕಂತೇಳಿ ಅಂದ್ಕೊಂಡಿವಿ ಮನೆಯೊಳಗಿದ್ದಾಗನೇ. ಅವರು ಭಾಳ ರೇಟ್ ಹೇಳಕತ್ರ ಅಂತೇಳಿ ನಾವು TT cancel ಮಾಡಿದ್ದು. ಬಸ್ಸಿಗೆ ಹೋದ್ರಾತಂತೇಳಿ ನಮ್ಮ ಮನೆಯಿಂದ ಬಾಗ್ಲೂರು ಕ್ರಾಸ್ವರೆಗೂ ನಾವು ಕ್ಯಾಬ್ ಮಾಡ್ಕೊಂಡು ಬಂದೀವಿ. ಜಾಸ್ತಿ ಜನ ಇರೋದ್ರಿಂದ ಒಂದು ಕಾರಲ್ಲಿ ಆಗೋದಿಲ್ಲ ಅಂಥೇಳಿ ಎರಡು ಕಾರ್ ಬುಕ್ ಮಾಡಿಕೊಂಡು ಬಾಗ್ಲೂರ ಕ್ರಾಸ್ವರೆಗೂ ಬಂದೀವಿ. ಇಲ್ಲಿಂದ ಬಸ್ ಹತ್ತಿ ಹೋದ್ರಾತಂತೇಳಿ. ಇಲ್ಲಿ ಸರಿಯಾದ ಟೈಮಿಗೆ ನಮಗೆ ಬಸ್ಸ ಸಿಗಲಿಲ್ಲ. ಸುಮಾರು ಹೊತ್ತಿಲ್ಲಿ ವೇಟ್ ಮಾಡಿದ್ದು. ಆವಾಗ ನಮ್ಮ ಮನೆಯವರು ಸರಿ, ಒಂದು ಕಾರ್ ಐತಿ, ಅದನ್ನು ಬುಕ್ ಮಾಡೋಣ, 7 ಸೀಟರ್ ಅದು, ಒಬ್ಬರು ಎಕ್ಸ್ಟ್ರಾ ಆಗ್ತೀವಷ್ಟೇ, ಹೆಂಗಾರ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋಣ ಅಂತೇಳಿ ಗಾಡಿ ಬುಕ್ ಮಾಡಿರು ಈ ಕಾರ. ಅಲ್ಲಿಂದ ನಾವೇನು ಬಾಗ್ಲೂರ ಕ್ರಾಸಿಗೆ ಬಂದು ನಿಂತಿದ್ದೀವಲ್ಲ, ಅಲ್ಲಿಂದ ಚಿಕ್ಕಬಳ್ಳಾಪುರ ಮತ್ತು ನಂದಿ ಹಿಲ್ಸ ಎರಡೂ ಅವ್ರು ತೋರಿಸ್ತೇವೆ ಅಂತ ಹೇಳಿದರು. ಹಾಗಾಗಿ ಇವಾಗ ಹೊಂಟೇವು ನೋಡ್ರಿ.
ನೋಡಿ, ಎಷ್ಟು ಚೆನ್ನಾಗೈತೆ ಮೇಲ್ಗಡೆ ನೋಡಿ ಕ್ಲೌಡ್.
Fish cloud.
ಹೌದು.
Fish cloud, watermelon cloud, fruit cloud.
ನಾನು 2 ಸಾರಿ ಆದಿಯೋಗಿಗೆ ಹೋಗಿ ಬಂದಿದ್ನಿ, ಆದ್ರೆ ಡೇ ಟೈಮಲ್ಲಿ ಹೋಗಿದ್ದೀವಿ ನಾವು. ಇವತ್ತು ಫಸ್ಟ್ ನಂದಿ ಹಿಲ್ಸಿಗೆ ಹೋಗಿ ರಾತ್ರಿ ಲೈಟಿಂಗ್ಸ್ ನೋಡೋಕೆ ಹೋಗ್ಬೇಕಂತೇಳಿ ನಾವು ಸಂಜೆ ಮುಂದೆ ಇವತ್ತು ಆದಿಯೋಗಿಗೆ ಹೊಂಟಿದ್ದೀವಿ. ನಾನು ಒಂದು ಸಾರಿನೂ ಲೈಟಿಂಗ್ಸ್ ನೋಡಿರಲಿಲ್ಲ. ಅಲ್ಲಿ ನಾವು ಅದು ಲೇಸರ್ ಲೈಟ್ ಏನಿರ್ತೈತಲ್ಲ ಅದನ್ನು ನೋಡೋಕೆ ಹೋಗ್ಬೇಕಂತಂದ್ರೆ ಕೈಯಾಗ ಹಿಂಗೆ ಓನ್ ಗಾಡಿ ಇರಬೇಕು, ಆವಾಗ ನಾವು ಹೋಗ್ಬೋದು. ಇವಾಗ ನಾವು ಬಸ್ಸಿಗೆ ಹೋಗಿ ಬರ್ತೇವಂತಂದ್ರೆ ಆಗಂಗಿಲ್ಲ, ರಾತ್ರಿ ಹೊತ್ತಲ್ಲಿ ಬಸ್ ಅದು ಸಿಗೋದಿಲ್ಲ. ಇವಾಗ ಹೆಂಗೋ ಗಾಡಿ ಮಾಡಿದ್ದೀವಲ್ಲ, ಸಂಜೆ ಮುಂದದ ಲೇಸರ್ ಶೋ ಇರ್ತೈತಲ್ಲ ಅದನ್ನು ನಾನು ನೋಡ್ಕೊಂಡು ಬಂದ್ರಾತಂತೇಳಿ ಹೊಂಟಿದ್ದೀವಿ. ಹಾಗಾಗಿ ಫಸ್ಟ್ ನಾವು ನಂದಿ ಹಿಲ್ಸಿಗೆ ಹೊಂಟಿದ್ದೀವಿ. ಇಲ್ಲಿ ನೋಡ್ರಿ, ನಮ್ಮ ಮಾವ ನಮ್ಮ ಅಕ್ಕ ಹೊಡ್ಯಾಕತ್ತಿದ್ರು, ಸುಮಾರು ರೇಗ್ಸಾಕತ್ತಿದ್ರು ಅವರು. ಅಕ್ಕಿನೂ ಅಷ್ಟೇ ಎದ್ದು ಒಂದು 2-3 ಸರಿ ಹೇಳಿಳು ಹೊಡಿಬೇಡ ಮಾವ ಅಂತೇಳಿ, ಆದ್ರೆ ಕೇಳಲಿಲ್ಲ ನಮ್ಮ ಮಾವ. ಹಂಗೆ ಆಕಿ ಏಕ ಟಾರ್ಚರ್ ಮಾಡಕತ್ತಿದ್ದ. ಆಕಿ ಎದ್ದು ನಿಂತು ನೋಡ್ರಿ ಹೊಡ್ಯಾಕತ್ಲು. ಅವ್ನು ಹೊಡಿಯುವಾಗ ನನಗೂ ಒಂದೆರಡು ಹೊಡೆದ್ಲು, ಆಮೇಲೆ ನಾನು ಆಕಿಗೆ ಒಂದೆರಡು ಹೊಡೆದ್ನಿ. ಹಂಗೆ ಕುಂತೀವಿ ಮಾತಾಡ್ಕೊಂತ ಮಾತಾಡ್ಕೊಂತ. ಇವಾಗ ನಂದಿ ಹಿಲ್ಸಿಗೆ ಹತ್ತತ್ರ ಬಂದಿದ್ದೀವಿ ನಾವು. ನಾನು ಒಂದು ಸರಿ ನಂದಿ ಹಿಲ್ಸಿಗೆ ಹೋಗಿದ್ನಿ, ಆವಾಗನೂ ವ್ಲಾಗಲ್ಲಿ ಶೇರ್ ಮಾಡಿದ್ನೇನ. ಆದರೆ ನಾವು ಬೆಳಗ್ಗೆನೇ ಹೋಗಿದ್ದೀವಿ. ಇವತ್ತು ಸ್ವಲ್ಪ ಮಧ್ಯಾಹ್ನ ಆಯ್ತು ನೋಡ್ರಿ ಹೋಗ್ಬೇಕಾದ್ರೆ. ಯಾಕಂದ್ರೆ ನಮ್ಮ ಅಕ್ಕ ಮಾವದವರು ಬರೋದಿಲ್ಲ ಬರೋದಿಲ್ಲ ಅನ್ನಕತ್ತಿದ್ರು. ಅವ್ರಿಗೆಲ್ಲ ಹ್ಞೂ ಅನ್ನಿಸ್ಕೊಂಡು ನಾವು ರೆಡಿಯಾಗಿ ಬರ್ಬೇಕಾದ್ರೆ ಮನ್ಯಾಗನ ಲೇಟ್ ಆಗಿಬಿಟ್ಟಿತ್ತು. ಫಸ್ಟ್ ನಂದಿ ಹಿಲ್ಸ್ಗೆ ಹೋಗೋಣ, ರಾತ್ರಿಗೆ ಆದಿಯೋಗಿಗೆ ಹೋದ್ರಾತಂತೇಳಿ ಇವಾಗ ಬಂದೇವು ನೋಡ್ರಿ. ನಂದಿ ಹಿಲ್ಸ್ಗೆ ಬಂದೇವಿ ಇವಾಗ. ಇವಾಗೇನು ನಮ್ಮ ಅಕ್ಕದು ಬಂದಾರಂತ ಏನಿಲ್ಲ, ಅವರು ಇಲ್ಲೇ ಬೆಂಗಳೂರಾಗ ಇರ್ತಾರೋ, ಕಾಮಾಕ್ಷಿ ಪಾಳ್ಯದೊಳಗೆ ಇರ್ತಾರೆ ಅವ್ರೆ. ಆದ್ರೆ ನಾವು ಇಲ್ಲೇ ಬೆಂಗಳೂರಾಗ ಇದ್ರು ನೋಡ್ರಿ ಒಂದು ಸರಿನೂ ನಾವು ಮೀಟ್ ಮಾಡೇ ಇರಲಿಲ್ಲ. ನಾನು ಬಂದ ಒಂದು 2-2.5 ವರ್ಷ ಆಯಿತು. ಅವರೂ ಅಷ್ಟೇ ರೀಸೆಂಟಾಗೇನ ಬಂದಾರು. ಅವರು ಒಂದು 2-3 ವರ್ಷ ಆಯ್ತು ಅನ್ನಿಸ್ತತಿ. ಆದ್ರೆ ಫೋನ್ಯಾಗ ಮಾತಾಡ್ತಿದ್ದೀವಿ, ಮೀಟ್ ಆಗೋಕ್ಕಾಗಿರ್ಕಿಲ್ಲ. ಇವಾಗ ಬಂದಿದ್ದರು. ನಮ್ಮ ದೊಡ್ಡಪ್ಪನ ಮೊದಲನೇ ಮಗಳು ನೋಡ್ರಿ ಈಕಿ. ನಮ್ಮ ಅಕ್ಕ ಅಂದ್ರೆ ನಮ್ಮಪ್ಪ ಅದಾರಲ್ಲ, ಅವರ ಅಣ್ಣನ ಮಗಳು. ಅವರು 6 ಜನ ಅದಾರ ನೋಡ್ರಿ. ಮತ್ತು ನಮ್ಮ ಮೊದಲನೇ ದೊಡ್ಡಪ್ಪಗೆ 3 ಜನ ಹೆಣ್ಮಕ್ಳು, ಎರಡನೇ ದೊಡ್ಡಪ್ಪಗೆ 6 ಜನ, ನಮ್ಮಪ್ಪಗೆ ನಾನು, ನಮ್ಮ ತಂಗಿ ನೋಡ್ರಿ, ಮತ್ತು ನಮ್ಮ ತಮ್ಮ ಒಬ್ಬ. ನಾವು ಟೋಟಲ್ ಅಷ್ಟು ಜನ 11 ಜನ ಅದೇವು ಹುಡುಗಿಯರ. ಅದ್ರೊಳಗೆ ಒಬ್ಬ ನೋಡ್ರಿ ಗಂಡು ಮಗ ನಮ್ಮ ತಮ್ಮ. ನಮ್ಮ ಅಪ್ಪಗಳು 3 ಜನ. ಇವಾಗೇನು ನಮ್ಮ ಅತ್ತಿ ಬಂದಾರಲ್ಲ, ನಮ್ಮ ಅಪ್ಪನ ಅಕ್ಕವರು ಇನ್ನೊಬ್ರು ಅದಾರು, ಅವ್ರು ಊರಾಗಿರ್ತಾರೋ. ಇವರು ಇವಾಗೇನು ನಮ್ಮ ಅತ್ತಿ ಮಾವ ಅಂತೇಳಿನಲ್ಲ, ಅವ್ರ ಮಗಳನ್ನು ಇಲ್ಲೇ ಬೆಂಗಳೂರಾಗ ಇರ್ತಾರೋ. ಹಾಗಾಗಿ ಅವರು ಅವ್ರಿಗೆ ಮೀಟ್ ಆಗಕ್ಕೆ ಬಂದು ನಮಗೂ ಮೀಟಾಗಿ ಹೋದ್ರಾತಂತೇಳಿ ಬಂದಿದ್ದರು. ಅವರು ಯಾವಾಗಲೂ ಬರೋದು ಅಪರೂಪ, ನಾವು ಈ ರೀತಿ ಸೇರೋದನ್ನು ಭಾಳ ಕಡಿಮೆ. ಹಾಗಾಗಿ ನಮ್ಮ ಮನೆಯವರು ಹೆಂಗೋ ಬಂದಾರು, ಹೋಗೇ ಬರೋಣ ನಡೀರಂತೇಳಿ ಇವತ್ತು ಗಾಡಿ ಮಾಡಿ ನಮ್ಮನ್ನು ಕರ್ಕೊಂಡು ಬಂದಿದ್ದರು. ನಂದಿ ಹಿಲ್ಸಿಗೆ ಬಂದೇವೀಗ. ಮ್ಯಾಲೆ ಬಂದು ಇನ್ನೂ ಹತ್ಕೊಂಡು ಹೋಗಬೇಕು. ಇಲ್ಲಿ ನೀರ ಸಿಗತ್ತಿರ್ಲಿಲ್ಲ ನಮ್ಗೆ. ನಾವು ಮನೆಯಿಂದ ಸ್ವಲ್ಪ ಊಟ ತೊಗೊಂಡು ಹೋಗಿದ್ದೀವಿ, ಆದ್ರೆ ಕುಡಿಯಾಕನ ನೀರು ಸಿಗತ್ತಿರಲಿಲ್ಲ. ನಾವು ಏನು ಮನೆಯಿಂದ ಬಾಟ್ಲಿ ತುಂಬ್ಕೊಂಡು ಹೋಗಿದ್ದೀವಲ್ಲ, ಅವನ್ನೆಲ್ಲನೂ ಕುಡ್ದು ಖಾಲಿ ಮಾಡಿಬಿಟ್ಟಿದ್ದೀವಿ. ಅಲ್ಲಿ ಎಷ್ಟು ಹುಡ್ಕ್ಯಾಡ್ರು ನೀರ ಸಿಗಲಿಲ್ಲ ನಮ್ಗೆ.
ಆಮೇಲೆ ಪೂರ್ತಿ ಮ್ಯಾಲೆ ಹತ್ಕೊಂಡು ಹೋದ್ಮೇಲೆ ನೀರು ಸಿಕ್ಕು ನೋಡ್ರಿ ಅದು ಹೋಟೆಲಲ್ಲಿ. ಅಲ್ಲಿ ಇಲ್ಲಿ ಯಾಕೋ ನೀರಿನ ವ್ಯವಸ್ಥೆನ ಸರಿ ಇರಲಿಲ್ಲ ಇಲ್ಲೇ. ಸುಮಾರು ಅಂಗಡಿಲೆಲ್ಲ ಕೇಳಿದ್ವಿ, ಮತ್ತು 5 ರೂಪಾಯಿ ಕಾಯಿನ್ ಹಾಕಿ ನೀರು ತೊಗೋತಾರಲ್ಲ ಅದನ್ನು ಅಷ್ಟು ಟ್ರೈ ಮಾಡಿದ್ದೀವಿ, ಎಲ್ಲೂ ನಮಗೆ ಕುಡಿಯೋಕೆ ನೀರು ಸಿಗಲಿಲ್ಲ. ಹಾಗಾಗಿ ನಾವು ನೀರು ಇಲ್ಲಕ್ಕ ಕೆಳಗಡೆ ಊಟ ಮಾಡಲಿಲ್ಲ, ಹಂಗೆ ಹತ್ಕೊಂಡು ಮ್ಯಾಲೆ ಹೋಗಿ ಉಂಡ್ರಾತಂತೇಳಿ ಹಂಗೆ ಹತ್ತಕ್ಕೆ ಶುರು ಮಾಡಿದ್ದೀವಿ. ಆದ್ರೆ ಎಷ್ಟು ಹತ್ತಿರನು ಮೆಟ್ಲ ಮುಗಿವಲ್ಲು, ಸಾಕಾಗ್ಬಿಡ್ತು ಅವತ್ತಂತೂ ನಡ್ದು ನಡ್ದು. ಇಲ್ಲಿ ಬಸ್ ಇರ್ತತಿ ಡೈರೆಕ್ಟ್ ಮ್ಯಾಲೆ ಹೋಗಕ್ಕೆ, ಆದ್ರೆ ನಾವು ಮ್ಯಾಲೆ ಹೋಗಂಗೆ ಡೈರೆಕ್ಟಾಗಿ ಹೋಗೋಕ್ಕಿಂತ ವಾಪಸ್ ಬರುವಾಗ ಬಸ್ನ್ಯಾಗ ಬರೋನು ಈಗ ಹತ್ಕೊಂಡು ಎಲ್ಲ ನೋಡ್ಕೊತ ಹೋಗೋಣ ನಡೀರಂತೇಳಿ ಇವಾಗ ಅವ್ರನ್ನೆಲ್ಲ ಹತ್ತಿಸ್ಕೊಂಡು ಕರ್ಕೊಂಡು ಹೊಂಟಿದ್ದೀವಿ. ಇವಾಗ ಒಂದು ಅರ್ಧ ಬಂದಿದ್ದೀವಿ ನೋಡಿರಿ. ಇಲ್ಲಿ ವ್ಯೂ ಪಾಯಿಂಟ್ ಚೆನ್ನಾಗಿತ್ತು, ಹಾಗಾಗಿ ಇಲ್ಲಿ ಸ್ವಲ್ಪ ಹೊತ್ತು ನಿಂತ್ಕೊಂಡು ಫೋಟೋ ಎಲ್ಲ ತೆಗೆಸ್ಕೊಂಡು ವೀಡಿಯೋ ಮಾಡಿಕೊಂಡು ನಾವು ಮತ್ತೆ ಹಂಗೆ ಹೊಂಟಿದ್ದೀವಿ. ಮೆಟ್ಲದಾವು, ಇಲ್ಲಂತೂ ನಡಿಬೇಕಾದ್ರೆ ಸಿಕ್ಕಾಪಟ್ಟೆ ಬೇಸರ ಆಯ್ತು. ಮತ್ತು ಊಟ ಮಾಡಿದ್ರೆ ಏನು ಅನ್ನಿಸ್ತಿರ್ಲಿಲ್ಲ, ಆದ್ರೆ ನಮ್ಮದು ಊಟದ ಟೈಮನ್ನು ಮೀರಿ ಹೋಗಿಬಿಟ್ಟಿತ್ತು. ನೀರು ಇರಲಿಲ್ಲ ಅಂತೇಳಿ ನಾವು ಊಟನ ಮಾಡಲಿಲ್ಲ. ಹಂಗೆ ಹಿಡ್ಕೊಂಡು ನೀರು ಸಿಗೋವರೆಗೂ ಹೋದ್ರಾತಂತೇಳಿ ಹಂಗೆ ಮ್ಯಾಲಿನವರೆಗೂ ಹೋದಿವಿ. ಅಲ್ಲೂ ಅಷ್ಟೇ ಎಲ್ಲ ಕಡೆ ಹುಡ್ಕ್ಯಾಡ್ರು ನೀರು ಸಿಗಲಿಲ್ಲ ಅಂತೇಳಿ ಕೊನೆಗೆ ಒಂದು ಹೋಟೆಲ್ಗೆ ಹೋದಿವಿ. ಇವಾಗ ಹೋಟೆಲ್ಗೆ ಹೋದ್ರೆ ನಾವು ಹಾಗೆ ಕುಂತು ಊಟ ಮಾಡಿ ಬರ್ತೇವಂತಂದ್ರೆ ಅವ್ರು ಬಿಡೋದಿಲ್ಲ, ಮತ್ತು ಅಲ್ಲೇನಾದರೂ ಆರ್ಡರ್ ಮಾಡಲೇಬೇಕು ನಾವು. ಸರಿ ಆಯಿತು, ಎಲ್ಲರೂ ಒಂದೊಂದು ದೋಸೆ ತೊಗೊಂಡು ನಾವು ಮನೆಯಿಂದ ಪಲಾವ್ ತೊಗೊಂಡೋಗಿದ್ದೀವಿ. ಪಲಾವು, ಉಂಡೆ, ಚುಮ್ಮರಿ ಎಲ್ಲ ತೊಗೊಂಡೋಗಿದ್ದು. ಅವನ್ನ ತಿಂದ್ರಾತಂತೇಳಿ ಮ್ಯಾಲೆ ಹತ್ತುವರೆಗೂ ನೋಡ್ರಿ ನಾವೇನೂ ತಿನ್ನಲಿಲ್ಲ, ಹಂಗೆ ಬಂದೀವಿ. ಊಟ ಇದ್ದಿತ್ತಂದ್ರೆ ಸ್ವಲ್ಪ ಎನರ್ಜಿ ಇರ್ತಿತ್ತು ನಡ್ಯಾಕ, ಊಟ ಇರಲಿಲ್ಲಲ್ಲ, ಹಾಗಾಗಿ ನಾವು ಅಲ್ಲಿ ಇಲ್ಲಿ ಸ್ವಲ್ಪ ಹೊತ್ತು ಕುತ್ಕೊಂಡು ಮಾಡಿ ಹತ್ತಿ ಹೋದೆವು. ಹಂಗೋ ಹಿಂಗೋ ಮ್ಯಾಲ್ಗಡೆವರೆಗೂ ಹೋಗಿ ರೀಚ್ ಆದೀವಿ. ಜಾಸ್ತಿ ಜನ ಇದ್ದೀವಲ್ಲ, ಹಾಗಾಗಿ ಮಾತಾಡ್ಕೊತ ಹತ್ತೋದು ಅಷ್ಟೊಂದೇನು ಬೋರ್ ಅನ್ನಿಸ್ಲಿಲ್ಲ. ಒಬ್ಬರ ಇಬ್ಬರದು ಆದ್ರೆ ಹತ್ತಕ್ಕಾಗೋದಿಲ್ಲ ಇಲ್ಲೇ. ನಾನು ನಮ್ಮ ಮನೆಯವರು ಇಬ್ಬರ ಬಂದಾಗೂ ಅಷ್ಟೇ ಅರ್ಧವರೆಗೂ ನಾವು ಬಂದಿದ್ದೀವಿ. ಆಮೇಲೆ ಅರ್ಧದಿಂದ ನಮ್ಮದು ಬೈಕನ್ನು ಒಳಗೆ ಬಿಟ್ಟುಬಿಟ್ಟಿದ್ರು. ನಮ್ಮ ಮನೆಯವ್ರದ್ದು ಅಲ್ಲೇ ಕೆಲಸ ಇತ್ತಲ್ಲ, ಹಾಗಾಗಿ ಬೈಕ್ ಒಳಗಡೆನೇ ಬಿಟ್ಟುಬಿಟ್ಟಿದ್ರು ನಮ್ದು. ಅವಾಗ ಬೈಕಲ್ಲೇನೋ ಓಡಾಡಿದ್ದೀವಿ, ಅಷ್ಟೊಂದು ಕಾಲು ನೋವು ಅನಿಸಿರಲಿಲ್ಲ. ಆದ್ರೆ ಇವತ್ತು ಮಾತ್ರ ಸಿಕ್ಕಾಪಟ್ಟೆ ಕಾಲು ನೋವು ಬಂತು. ಹಂಗೆ ಹತ್ತಿ ಹೋಗಬೇಕಾದ್ರೆ ಇಲ್ಲಿ ನಂದಿ ಇತ್ತು ನೋಡ್ರಿ. ಹಂಗೆ ಇಲ್ಲಿ ನಮಸ್ಕಾರ ಮಾಡ್ಕೊಂಡಿವಿ. ಅವರು ನಿಮ್ದು ಏನು ಕೋರಿಕೆ ಇಷ್ಟಾರ್ಥಗಳು ಏನಿರ್ತಾವಲ್ಲ ಅದನ್ನೆಲ್ಲ ನಂದಿ ಕಿವಿ ಒಳಗೆ ಹೇಳ್ರಿ ಅಂತಂದರು. ನಾವು ಒಂದಷ್ಟು ಜನ ಕೇಳ್ಕೊಂಡಿವಿ, ಏನೇನು ಆಸೆ ಇರ್ತತಲ್ಲ ಬಯಕೆಗಳು ಅದನ್ನೆಲ್ಲನೂ ದೇವ್ರ ಹತ್ರ ಹೇಳ್ಕೊಂಡಿವಿ. ಆಮೇಲೆ ಅಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ನಮಸ್ಕಾರ ಮಾಡಿ ಮತ್ತೆ ಹಂಗೆ ಮ್ಯಾಲೆ ಹತ್ತಿ ಬರತ್ತಿದ್ದು ನೋಡ್ರಿ. ಕವಿತಾ ನಮ್ಗಿಂತ ಒಂದು ಸ್ವಲ್ಪ ಮುಂದೆ ಹೋಗಾಗೆ ಎಲ್ಲ ವೀಡಿಯೋ ಮಾಡಾಕತ್ತಿದ್ಲಕ್ಕಿ. ನಾನಂತೂ ಆಕಿ ಬಂದು ಹೋಗೋವರೆಗೂ ಸರಿಯಾಗಿ ನಾನು ವೀಡಿಯೋ ಮಾಡೇ ಇಲ್ಲ, ಎಲ್ಲ ವೀಡಿಯೋಸು ಆಕಿನ ಮಾಡಿಕೊಟ್ಟಾಳು. ಮ್ಯಾಲೆ ಬಂದೇವು ನೋಡ್ರಿ, ಈಗ ಪೂರ್ತಿ ಮ್ಯಾಲೆ ಬಂದೇವಿ. ಇಲ್ಲಿ ಸ್ವಲ್ಪ ಅವರು ಫೋಟೋ ತಗೊಳಕತ್ತಿದ್ರು, ನಾನಂತೂ ಫೋಟೋ ತಗೊಳಕ್ಕೂ ಬರಲಿಲ್ಲ. ನಾನು ಸಾನ್ವಿ ಹಂಗೆ ಮ್ಯಾಲ್ಗಡೆನ ಕೂತ್ಕೊಂಡು ಬಿಟ್ಟಿವಿ. ಅವರೆಲ್ಲ ಫೋಟೋ ತಗೊಂಡು ಬಂದರು. ಆಮೇಲೆ ಹಂಗೆ ಹೋಟೆಲ್ಗೆ ಹೋದ್ವು ನೋಡ್ರಿ. ಹೋಗಿ ಇಲ್ಲೇ ದೋಸೆ ಆರ್ಡರ್ ಮಾಡಿದ್ದೀವಿ. ಹಂಗೆ ಪಲಾವದೆಲ್ಲ ತಂದಿದ್ದೀವಲ್ಲ, ಅದನ್ನು ಇಲ್ಲೇ ಓಪನ್ ಮಾಡಿ ತಿನ್ಬೋದು ಅಂತ ಅವರು ಹೋಟೆಲ್ದವ್ರಿಗೆ ಕೇಳಿದ್ದೀವಿ. ಅವರು ಆಯಿತು ತಿನ್ನಿರಿ ಅಂತಂದರು. ಆಮೇಲೆ ಎಲ್ಲರೂ ಒಂದೊಂದು ದೋಸೆ ತಿಂದು ಚುಮ್ಮರಿ, ಉಂಡೆ, ಪಲಾವ್ ಎಲ್ಲ ತೊಗೊಂಡೋಗಿದ್ದೀವಲ್ಲ, ಅದನ್ನು ಎಲ್ಲನೂ ತಿನ್ಕೊಂಡು ನಾವು ಆಮೇಲೆ ಇಲ್ಲಿಂದ ಕೆಳಗೆ ಹೋಗ್ಬೇಕಾದ್ರೆ ಡೈರೆಕ್ಟಾಗಿ ನಾವು ಬಸ್ಸಿಂದ ಹೋಗ್ಬಿಟ್ಟಿವಿ. ಮತ್ತು ನಡ್ಕೊತ ಹೋಗೋಕ್ಕಾಗಂಗಿಲ್ಲ ಅಂಥೇಳಿ ಬಸ್ಸಿಂದನೇ ಹೋದಿವಿ. ಹೋಗಿ ಹಂಗೆ ಸಿಕ್ಕಾಪಟ್ಟೆ ಮಳೆನೇ ಜೋರಾಗಿಬಿಡ್ತು. ಆದಿಯೋಗಿಗೆ ಬಂದು ನೋಡಿರಿ, ಆದಿಯೋಗಿಗೆ ಬಂದೀವಿ. ಇಲ್ಲಿ ಅಂತೂ ಎಷ್ಟು ಮಳೆ ಅಂದ್ರೆ ಎಲ್ಲ ಫುಲ್ ತೋಸ್ಕೊಂಡು ಬಿಟ್ಟಿವಿ ನಾವು. ತೋಸ್ಕೊಂಡು ಅದ್ರೊಳಗೆ ಶ್ರಾವಣ ಬೇರೆ, ಸಿಕ್ಕಾಪಟ್ಟೆ ಜನ ಇತ್ತು. ನೋಡಿರಿ ಎಷ್ಟು ಜನ ಅದಾರ, ಎಷ್ಟೊತ್ತಾದ್ರೂ ಸಿಕ್ಕಾಪಟ್ಟೆ ಜನ ಇದ್ದರು. ಇನ್ನೇನು ಲೇಸರ್ ಶೋ 8:30ಗೆ ಆನ್ ಆಗ್ತದಂತೇರು. ಮೊದ್ಲು 7ಕ್ಕಂದರು, ಆಮೇಲೆ 7:30, 8 ಹಿಂಗೆ ಮಾಡಿ 8:30ಗೆ ಶುರು ಮಾಡಿರು. ನಾನಂತೂ ಒಂದು ಸರಿ ನೋಡಿರಲಿಲ್ಲ, ಇವತ್ತಂತೂ ನೋಡಿರ ತಡಿ, ಇನ್ನು ಯಾವಾಗ ಬರೋಕ್ಕಾಗೋದಿಲ್ಲ ಅಂಥೇಳಿ ನಾವು ಎಷ್ಟೊತ್ತಾದರೂ ಸರಿ ನೋಡ್ಕೊಂಡನ ಹೋದ್ರಾತಂತೇಳಿ ಕೂತ್ಕೊಂಡಿವಿ. ಮಳೆ ಬೇರೆ ಬರತ್ತಿತ್ತು, ತೋರಿಸ್ಕೊಂಡಿದ್ದೀವಿ. ಅಲ್ಲಿ ನಿಲ್ಲಕ್ಕೆ ಏನೂ ಅಷ್ಟು ಸರಿಯಾಗಿ ಜಾಗನೂ ಇಲ್ಲ. ಒಳಗಡೆ ಒಂದೇ ಒಂದು ಮಂಟಪ ಥರ ಐತಿ, ಅಲ್ಲೇನ ಕೂತ್ಕೊಂಡಿದ್ದೀವಿ. ಆಮೇಲೆ 8:30ಗೆ ಲೇಸರ್ ಶೋ ಆನ್ ಮಾಡಿರು ನೋಡಿರಿ. ಎಲ್ಲ ಲೈಟ್ ಆಫ್ ಮಾಡಿಬಿಡ್ತಾರೋ ಅವರೆಲ್ಲೂ ಲೈಟ್ ಆನ್ ಮಾಡೋದಿಲ್ಲ, ಎಲ್ಲ ಆಫ್ ಮಾಡಿಬಿಡ್ತಾರೋ. ಕೆಳಗಡೆ ಎಲ್ಲ ಏನು ಮೊಬೈಲ್ ನೋಡಿರಿ, ಎಷ್ಟು ಮೊಬೈಲ್, ಯಾರೂ ಟಾರ್ಚ್ ಆನ್ ಮಾಡಿಲ್ಲ, ಎಲ್ಲರೂ ವೀಡಿಯೋ ಮಾಡತ್ತಿದ್ರು. ಅದರ್ದು ನೋಡಿರಿ ಎಷ್ಟೊಂದು ಮೊಬೈಲ್ಗಳದಾವು. ಆದ್ರೆ ಲೇಸರ್ ಶೋ ಮಾತ್ರ ಚಲೋ ಇತ್ತು. ಯಾರಿಗಾದರೂ ಬೆಂಗಳೂರಿಗೆ ಬಂದಾಗ ಅಥವಾ ಬೆಂಗಳೂರಲ್ಲಿ ಇರೋರಿಗೆ ಎಲ್ಲ ಕಾರೆಲ್ಲ ಇತ್ತಂದ್ರೆ ಮನೆಯೊಳಗೆ ನೀವು ರಾತ್ರಿ ಹೋಗಿ ಲೇಸರ್ ಶೋನ ನೋಡ್ಬೋದು ನೋಡಿರಿ. ಇವಾಗ ಬಸ್ನ್ಯಾಗ ಅಡ್ಡಾಡ್ತೀವಿ ಅನ್ನೋರಿಗೆ ಆಗಂಗಿಲ್ಲ, ಯಾಕಂದ್ರೆ ರಾತ್ರಿ ಹೊತ್ತಲ್ಲಿ ಬಸ್ ಇರೋದಿಲ್ಲ. ಹಾಗಾಗಿ ಕಾರ್ ಇದ್ದರೆ ಒಂದು ಸರಿ ಹೋಗಿ ನೋಡ್ಕೊಂಡು ಬರ್ರಿ, ಭಾಳ ಅಂದ್ರೆ ಭಾಳ ಚಂದ ಐತಿ. ನಾನು ಪೂರ್ತಿ ವಿಡಿಯೋನ ಮಾಡ್ಕೊಂಡಿದ್ದೀನಿ, ಅಷ್ಟು ಕ್ಲಿಯರಾಗಿ ಬಂದತ್ತೋ ಇಲ್ಲೋ ಗೊತ್ತಿಲ್ಲ. ಇವಾಗ ಸುಮಾರು ಜನ ಡೇ ಟೈಮಲ್ಲಿ ನಾನು ವಿಡಿಯೋ ಮಾಡಿ ತೋರಿಸ್ದಾಗ ಅನ್ನಕತ್ತಿದ್ರು, ನಮಗೆ ಅಲ್ಲಿ ಹೋಗಿ ನೋಡೋಕ್ಕಾಗಂಗಿಲ್ಲ ರೀ, ನಿಮ್ಮ ವಿಡಿಯೋದಿಂದ ನಾವು ಆದಿಯೋಗಿ ನೋಡಿದ್ದೀವಿ, ಭಾಳ thanks ನಿಮಗಂತೆಲ್ಲ ಹೇಳಕತ್ತಿದ್ರು. ಇವಾಗ ಅಂಥವ್ರಿಗೆ ಪಾಪ ರಾತ್ರಿನೂ ಬರೋಕ್ಕಾಗಂಗಿಲ್ಲ, ಲೇಸರ್ ಶೋ ನೋಡೋಕ್ಕಾಗಂಗಿಲ್ಲ. ಅದಕ್ಕಾಗಿ ನಾನು ಕಂಪ್ಲೀಟಾಗಿ ವಿಡಿಯೋನ ಮಾಡಿ ಅಪ್ಲೋಡ್ ಮಾಡಾಕತ್ತೀನಿ. ಯಾರೆಲ್ಲ ಡೈರೆಕ್ಟಾಗಿ ಲೇಸರ್ ಶೋ ನೋಡಿದಾರೆ ಅವರ ಸ್ಕಿಪ್ ಮಾಡಿರಿ. ಒಂದು ಸರಿನೂ ನೋಡಿಲ್ಲ ನಾ ಅಂತನ್ನೋರು ಈ ಲೇಸರ್ ಶೋನ ಒಂದು ಸರಿ ನೋಡಿರಿ.
ಲೇಸರ್ ಶೋ ಯಾವಾಗಲೂ ಮುಕ್ಕಾಲು ಗಂಟೆ ಇರ್ತದಂತ, ಆದ್ರೆ ಅವತ್ತು ಮಳೆ ಸಲುವಾಗಿ ಬರೀ 15 ನಿಮಿಷ ಅಷ್ಟು ಹಾಕಿರು. ಇವಾಗ ನಾನು ಕಂಪ್ಲೀಟಾಗಿ 15 ನಿಮಿಷದ ವೀಡಿಯೋ ಹಾಕೋಕ್ಕಾಗಂಗಿಲ್ಲ, ಭಾಳ ಲೆಂತ್ ಆಗಿಬಿಡ್ತತಿ ಮತ್ತು ಬೋರ್ ಆಗ್ತತಿ. ಅದಕ್ಕಾಗಿ ಸ್ವಲ್ಪ ವೀಡಿಯೋನ ನಾನು ಫುಲ್ ಫಾಸ್ಟಲ್ಲಿಟ್ಟು ನಿಮ್ಗೆ ಅಪ್ಲೋಡ್ ಮಾಡಿದ್ದೀನಿ. ವಾಪಸ್ಸ ಮನೆಗೆ ಬಂದು ಇವಾಗ ಊಟ ಮಾಡಾಕತ್ತೀವಿ ನೋಡ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿರಿ. ಮತ್ತು ಸಿಗ್ತೀನಂತ ನಾಳಿನ ಮತ್ತೊಂದು ಹೊಸ ವ್ಲಾಗ್ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.
Bye.